ಶಿವಯೋಗಿಗಳವರು ಲಿಂಗೈಕ್ಯರಾಗ್ತಾರೆ. ಅದು ಒಂದು ಘಟನಾ ಬಹಳ ವಿಶೇಷವಾಗಿರುವಂತಹದ್ದು. ಯಾವಾಗ ಈ ಲಿಂಗೈಕ್ಯ ವಿಷಯವಾಗಿರುವಂತಹದ್ದನ್ನು ಅವರಿಗೆ ಬಂತು, ಅಷ್ಟರೊಳಗೆ ಅವರು ಹೊರಟಿದ್ರು. ಹೊರಡುವಂತಹ ಸಮಯದೊಳಗ ಹಾನಗಲ್ ಮಠಕ್ಕೆ ಬಂದು ಪೂಜ್ಯರದೆಲ್ಲ ಕ್ರಿಯೆಗಳು ಮುಗಿದಿತ್ತು, ಎಲ್ಲ ಸಂಸ್ಕಾರದ ವಿಧಿವಿಧಾನಗಳನ್ನು ಮುಗಿಸಿದ್ರು. ಅವರು ಮಾಡಿರುವಂತಹ ಸಮಾಧಿ ಸ್ಥಳಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ತಾರೆ ಧನ್ಯತಾ ಭಾವದಿಂದ. ಗುರುದೇವ, ನಮ್ಮನ್ನಗಲು ಬಿಟ್ರಲ್ಲಪ್ಪ ಅಂಥೇಳಿ ಕಣ್ಣಂಚಿನೊಳಗೆ ನೀರು ತಂದು ದುಃಖವನ್ನು ವ್ಯಕ್ತಪಡಿಸ್ತಾರೆ. ಈ ಎಲ್ಲ ವ್ಯವಸ್ಥೆಗಳನ್ನು ಬಿದರಿಯ ಕುಮಾರೇಶ್ವರರು ನೋಡ್ತಿರ್ತಾರೆ. ಬಿದರಿ ಕುಮಾರೇಶ್ವರರಿಗೆ ಆನಂದ ಆಗತ್ತೆ. ಯಾಕೆ ಆನಂದ ಆಗತ್ತಂದ್ರೆ, ಇಂತಹ ಒಬ್ಬ ಯೋಗ್ಯವಾಗಿರುವಂಥ ಸಾಧಕನನ್ನ ಈತ ಮರಿ ಮಾಡ್ಕೊಂಡ್ಬಿಟ್ರಲ್ಲ ಫಕೀರೇಶ್ವರರು, ಬಹಳ ದೊಡ್ಡವರು. ಆತನ ಕಳೆ ಬಹಳಷ್ಟು ವಿಶೇಷವಾಗೈತಿ. ಹಾಲಯ್ಯ ದೇಶಿಕರನ್ನುವಂತಹ ಏನು ಮುಖದೊಳಗೆ ಕಳೆ ಇತ್ತಲ್ಲ, ಈ ನಾಡನ್ನ ಬೆಳಗುವಂತಹ ತೇಜಸ್ಸು ಅವರೊಳಗದ. ಎಲ್ಲ ಕ್ರಿಯೆ ವಿಧಿವಿಧಾನಗಳನ್ನು ಮುಗಿಸಿರುವಂತಹ ಬಿದರಿಯ ಕುಮಾರ ಶಿವಯೋಗಿಗಳಂತಾರೆ. ಎಲ್ಲ ಭಕ್ತರನ್ನು ಕೂಡಿಸಿ ಒಂದು ಸಮಾಲೋಚನಾ ಸಭೆಯನ್ನು ಮಾಡ್ತಾರೆ. ಅದ್ರೊಳಗ ಹಾಲಸ್ವಾಮಿ ದೇಶಿಕರು ಇರ್ತಾರೆ. ಮುಂಬರುವ ದಿನಮಾನದೊಳಗ ಪೂಜ್ಯರ ಶಿವಗಣಾರಾಧನೆಯನ್ನು ನಾವೆಲ್ಲ ಮಾಡ್ಬೇಕಪ್ಪ. ಆ ಗಣಾರಾಧನೆಯ ನಿಮಿತ್ತವಾಗಿ ಆ ಗಣಾರಾಧನೆಯೊಳಗೆ ಪೂಜ್ಯರ ಗಣಾರಾಧನೆ ಆಗಬೇಕು, ಹಾಲಸ್ವಾಮಿ ದೇಶಿಕರ ಪಟ್ಟಾಧಿಕಾರ ಮಹೋತ್ಸವವನ್ನು ನಾವು ಮಾಡ್ಬೇಕಂತ ಹೇಳಿ ಸಂಕಲ್ಪವನ್ನು ತೊಡ್ತಾರೆ. ಹಾಲಸ್ವಾಮಿ ದೇಶಿಕರಂತಾರೆ, ತಾವು ಹೆಂಗೆ ಹೇಳ್ತೀರಿ ಹಂಗ್ರಪ್ಪ, ನಂದೇನೂ ಇಲ್ಲ, ನೀವು ಹೇಳಿದಂತೆ ನಾನು ನಡಿವೆ, ನೀವು ಯಾವ ಯಾವ ಕಾರ್ಯಗಳನ್ನು ಮಾಡ್ತೀರಿ ಅದು ನಿಮಗೆ ಬಿಟ್ಟಿದ್ದು. ನನ್ನ ಗುರು ನನಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ಆ ಗುರು ಸೇವೆಯನ್ನ, ಸಮಾಜದ ಸೇವೆಯನ್ನ, ನಿಮ್ಮ ಸೇವೆಯನ್ನ ಮಾಡುವಂತಹದ್ದೇ ಒಂದು ಸುಯೋಗ ನನಗೆ. ಅದಕ್ಕೆ ತಾವೇನೇನು ಸ್ವೀಕಾರ ಮಾಡ್ತೀರಿ ಅದೆಲ್ಲವನ್ನು ನಾನು ಸ್ವೀಕಾರ್ತೀನಿ, ಸ್ವೀಕಾರ ಮಾಡಿಕೊಳ್ತೀನಿ ಅನ್ನುವಂಥದ್ದನ್ನು ಹಾಲಸ್ವಾಮಿ ದೇಶಿಕರು ಹೇಳ್ತಾರೆ.
ಅವಾಗ ಹಾಲಸ್ವಾಮಿ ದೇಶಿಕರಿಗೆ ಬಿದರಿ ಕುಮಾರ ಶಿವಯೋಗಿಗಳು ಹೇಳ್ತಾರೆ, ನೋಡ್ರಿ, ನಿಮಗ ನಾವು ಪಟ್ಟಾಭಿಷೇಕವನ್ನು ಮಾಡುತ್ತೇವೆ. ಪಂಚಾಂಗವನ್ನು ನೋಡ್ತಾರೆ, ನೋಡಿಕೊಂಡು ತಾರೀಖು ಫಿಕ್ಸ್ ಮಾಡ್ಬೇಕಂತೇಳಿ ರೆಡಿ ಮಾಡ್ತಾರೆ. ಶ್ರೀ ಶಾಲಿವಾಹನ ಶಕೆ ಹದಿನೆಂಟುನೂರ ಹದಿನೆಂಟು, ಕ್ರಿಸ್ತ ಶಕ ಹದಿನೆಂಟು ನೂರ ತೊಂಬತ್ತಾರು. ಗುರುಗಳ ಪುಣ್ಯಾರಾಧನೆಯ ನಿಮಿತ್ತವಾಗಿ ಆಗಮಿಸಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳ ಸಮ್ಮುಖದೊಳಗ ಪಟ್ಟಾಭಿಷೇಕವನ್ನು ನಿಶ್ಚಯ ಮಾಡ್ತಾರೆ. ಪಟ್ಟಾಭಿಷೇಕಕ್ಕೆ ಬೇಕಾಗಿರುವಂತಹ ಎಲ್ಲ ಕ್ರಿಯೆಗಳನ್ನ, ಎಲ್ಲ ವಿಧಿವಿಧಾನಗಳನ್ನ ಸನ್ನದ್ಧ ಮಾಡಿಕೊಳ್ತಾರೆ. ಎಲ್ಲ ಭಕ್ತರಿಗೂ ಕೂಡ ಆನಂದ ಆಗತ್ತ. ಎಲ್ಲ ಆನಂದ ಆದ ನಂತರ ಪಟ್ಟಾಧಿಕಾರದ ವ್ಯವಸ್ಥೆಗೆ ಸನ್ನದ್ಧರಾಗ್ತಾರೆ. ಪೂಜೆ ವಿಧಿ ವಿಧಾನಗಳನ್ನ ಬಿದರಿಯ ಕುಮಾರ ಮಹಾಸ್ವಾಮಿಗಳವರು ಮಾಡ್ತಾರೆ. ನಿಮಗೆ ನಾವು ನಿನ್ನೆ ಹೇಳಿದ ಹಂಗ ಪಟ್ಟಾಧಿಕಾರದ ಆರಂಭ ಬೆಳಗಿನ ಜಾವ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ತಲೆಯನ್ನ ಬೋಳಿಸೋದಂಥದ್ದು ನಿಮ್ಮ ಭಾಷೆ ಒಳಗೆ ಕ್ಷೌರ, ಕೇಶಮುಂಡನ ಅಂತ ಹೇಳ್ತಾರೆ. ನಿಮ್ಮ ಕೇಶಮುಂಡನ ಅಂದ್ರೆ ಗೊತ್ತಿಲ್ಲ, ತಲೆ ಕೂದಲ ತೆಗೆಯೋದು ಬೋಳಿಸೋದಂದ್ರೆ ಗೊತ್ತಾಗ್ತದೆ ನಿಮಗೆ. ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಲ್ಲ. ಪೂರ್ತಿ ಎಲ್ಲ ಸ್ವಚ್ಛ ಮಾಡಿ ಉಡ್ದಾರ ಇರ್ತೈತೆ ನೋಡ್ರಿ, ಉಡ್ದಾರ ಹರಿತಾರೆ. ಉಡ್ದಾರ ಅಂದ್ರೆ ಏನು? ಉಡ್ದಾರ ಯಾವಾಗ ಹರಿತಾರ್ರಿ? ಯಾವಾಗ ಹರಿತಾರಿವ? ಉಡ್ದಾರ ಯಾವಾಗ ಹರಿತಾರ? ಹಾ ಹೇಳ್ರಿ, ಯಾವಾಗ? ಹಾ ಹಾ ಎಲ್ಲಿ ನನ್ನ ಹುಡುಗ? ಏ ಚಲೋ ತಿಳ್ಕೊಂಡಾನ. ಯಾರು ಹೇಳಿದ್ದು ಕೇಳಿದೇನೆ ಮತ್ತೆ? ಯಾರು ಹೇಳಿದ್ ಕೇಳಿರ್ಬೇಕು ಅವ. ಸತ್ತಾಗ ಹರಿತಾರ. ಉಡ್ದಾರ ಹರಿಯುವ ಕಾರಣ ಏನಂತಂದ್ರೆ, ಆತನನ್ನು ಸಮಾಜಕ್ಕೆ ಅರ್ಪಣೆ ಮಾಡಾಕತ್ತೀವಂತಂದ್ರೆ ಬಂಧು ಬಳಗವನ್ನು ಎಲ್ಲ ಅವನ ಪಾಲಿಗೆ ಸತ್ತಂಗ ಸಮಾಜವೇ ಅವನಿಗೆ ತಂದೆ ತಾಯಿ ಎನ್ನುವಂಥದ್ದು ಭಾವ. ಸಮಾಜವೇ ನನ್ನುಸಿರು. ಹಾಲಯ್ಯ ದೇಶಿಕರಾಗಲೇ ಸಮಾಜದೊಳಗಿರುವಂತಹ ತಂದೆಯನ್ನ ಕಳ್ಕೊಂಡಿದ್ರಲ್ಲ, ತಾಯಿ ಬಹಳ ದೂರಿದ್ಳು. ಅವರಿಗೆ ವಿಷಯ ಮುಟ್ತೋ ಇಲ್ಲೋ ಅವತ್ತಿನ ಕಾಲಕ್ಕೆ ಅವರು ಬರಲಿಲ್ಲ, ಬರೋದು ಇಲ್ಲ.
ಸಮಾಜವೇ ನನ್ನ ಉಸಿರು ಅನ್ನುವಂತಹ ಬಾಳಿರುವಂತಹ ಹಾಲಯ್ಯ ದೇಶಿಕರು ಅವರೇ ಸಮಾಜ, ಅವರೇ ನನಗೆಲ್ಲ ಅಂತ ಹೇಳಿ ಎಲ್ಲ ವಿಧಿವಿಧಾನಗಳ ಆರಂಭ ಆಗ್ತವೆ. ಪೂಜೆಯಲ್ಲಿ ಕುಳಿತಿರುವಂತಹ ಗದ್ದಿಗೆಯ ಮೇಲೆ ಬಿದರಿಯ ಕುಮಾರ ಮಹಾಶಿವಯೋಗಿಗಳವರು ಬಂದು ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ. ಅವರ ಹಸ್ತವನ್ನು ಮಸ್ತಕದ ಮೇಲಿಡ್ತಾರೆ. ವಿಭೂತಿ, ಗಂಧ, ಬಿಲ್ಪತ್ರೆ, ಹೂವ, ಅಕ್ಷತೆ ಇವುಗಳನ್ನೆಲ್ಲ ಮಾಡ್ತಾರೆ. ಪೂಜೆ ವಿಧಿವಿಧಾನದ ಕ್ರಿಯೆಗಳನ್ನೆಲ್ಲ ಕ್ರಮವಾಗಿ ಮಾಡ್ತಾರೆ. ಎಲ್ಲ ಕ್ರಮವಾಗಿರುವಂತಹ ಪೂಜೆಗಳನ್ನು ಮಾಡಿ ಅವರಿಗೆ ಮಂತ್ರೋಪದೇಶವನ್ನು ಮಾಡುತ್ತಾರೆ. ಮಂತ್ರೋಪದೇಶವನ್ನು ಮಾಡುವಂತಹ ಸಂದರ್ಭದೊಳಗ ನೀವು ಇಲ್ಲಿವರೆಗೆ ದೇಶಿಕರಾಗಿದ್ರಿ, ಇನ್ನು ಮುಂದೆ ನೀವು ಈ ಮಹಾಮಠದ ಒಡೆಯರಾದ ನಂತರ, ಮಠದ ಅಧ್ಯಕ್ಷರಾದ ನಂತರ, ಪೀಠಾಧ್ಯಕ್ಷರು ಆದ ನಂತರ ನಿಮಗ ಒಂದಿಷ್ಟು ಸಾಮಾನುಗಳನ್ನು ಕೊಡುತ್ತಾರೆ. ದಂಡ, ಕಮಂಡಲ, ಪಾದುಕೆ ಇವುಗಳನ್ನೆಲ್ಲ ಕೊಟ್ಟು ಬೆನ್ನಿಗೆ ಒಂದು ಕರ್ಣ ಹಾಸಿಗೆಯ ವಚನ ಗ್ರಂಥ, ಬಿಳಿಯ ಕಂಬಳಿ ತ್ಯಾಗದ ಸಂಕೇತ. ಇವು ಮಾತ್ರ ನಿನ್ನ ಆಸ್ತಿ, ಇನ್ನಾವ ನಿನಗ ಆಸ್ತಿ ಇಲ್ಲ, ಭಕ್ತರೇ ನಿನಗ ಆಸ್ತಿ. ಆಗಲ್ರಿಪ್ಪ, ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ. ಇನ್ನು ಮೇಲೆ ನಿಮಗೆ ಈ ಮಠದ ನಾಮಾಂಕಿತ ಅಂತಂದ್ರ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಸದಾಶಿವಕುಮಾರ ಮಹಾಸ್ವಾಮಿಗಳು ಅಂಥೇಳಿ ನಾಮಕರಣವನ್ನು ಮಾಡ್ತಾರೆ. ಪೂಜೆ ವಿಧಿ ವಿಧಾನದ ಕ್ರಿಯೆಗಳನ್ನೆಲ್ಲವನ್ನ ಮಾಡಿರುವಂತಹ ಸಂದರ್ಭದೊಳಗ ಒಂದು ವಿಭೂತಿಯ ಗಟ್ಟಿಯನ್ನು ಕೊಡ್ತಾರೆ. ಪಟ್ಟಾಭಿಷೇಕದೊಳಗ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಆ ಭಸ್ಮವನ್ನ ಪೂಜೆಯನ್ನ ಮಾಡ್ತಾ ಮಾಡ್ತಾ ಆ ಭಸ್ಮ ಕರಗುವವರೆಗೆ ಎಲ್ಲಿಯೂ ಕೂಡ ಮಠವನ್ನ ಬಿಟ್ಟು ಹೋಗುವಂತಹದ್ದಲ್ಲ, ಒಂದು ನೇಮ. ಪಟ್ಟಾಧಿಕಾರದ ಸಂದರ್ಭದೊಳಗೆ ಕೊಟ್ಟಿರುವಂತಹ ವಿಭೂತಿಯನ್ನ ಅದು ಕರಗುವವರೆಗೆ ಮಠದಿಂದ ಹೊರಗೂ ಹೋಗುವ ಹಾಗಿಲ್ಲ. ಈಗ ನಿಮ್ಮೊಳಗೂ ಲಗ್ನ ಆದ ತಕ್ಷಣ ಒಂದು ಐದು ದಿವಸ ಮನೆ ಬಿಟ್ಟು ಕಳ್ಸಂಗಿಲ್ಲ ನೋಡ್ರಿ, ನೀರು ಬೀಳುತಕ್ಕ ಅಂತಾರಲ್ರಿ, ಅಂತಾರಲ್ಲ, ಪದ್ಧತಿ ಐತಿ ನಿಮ್ಮ ಕಡೆ? ಐತಿಪ್ಪ, ನಮಗೂ ಮಾಡ್ಯಾರ ಅದನ್ನ. ಮಾಡೇ ಬಂದು ನಮ್ಮದು ಎಲ್ಲ ತಲೆಯಾಗಿನ ಕೂದಲು ಬೆಳಗಾಗ್ಯಾವಪ್ಪ, ಮುಗ್ದೈತೆ ನಮ್ಮದು ಈಗ ಅಂತಾರೆ ನಮ್ಮ ಅವುಗಳು. ಆದರೆ ಒಂದು ಕ್ರಿಯಾಗಟ್ಟಿಯನ್ನು ಕೊಡುತ್ತಾರೆ, ವಿಭೂತಿಯನ್ನು ಕೊಡುತ್ತಾರೆ.
ಅನುಷ್ಠಾನವನ್ನು ಮಾಡಬೇಕು. ಮೂರು ತಿಂಗಳವರೆಗೆ ಅನುಷ್ಠಾನ ಮಾಡಬೇಕಂತ ಹೇಳಿ ಬಿದರಿಯ ಕುಮಾರ ಮಹಾಸ್ವಾಮಿಗಳವರು ಸದಾಶಿವ ಕುಮಾರ ಸ್ವಾಮಿಗಳವರಿಗೆ ಹೇಳ್ತಾರೆ. ಈ ಭಸ್ಮವನ್ನು ಪರಿಪೂರ್ಣ ಮುಗಿಸಬೇಕು. ಹೇಳಿರುವಂತಹ ಮಂತ್ರವನ್ನ ಬಹಳಷ್ಟು ಪೂಜೆಯನ್ನು ಮಾಡ್ತಾ ಮಾಡ್ತಾ ನೀವು ಜಪವನ್ನು ಮಾಡಬೇಕು, ತಪವನ್ನು ಮಾಡಬೇಕು. ಶಿವಯೋಗದ ಸಾಧನೆಯ ಫಲ ನಿಮಗೆ ಸಿಗುತ್ತೈತ್ರಿಪ್ಪ, ಅದನ್ನು ಮಾಡಬೇಕು. ಅಂಗಕ್ಕ ನಾಲ್ಕು ಸ್ಥಳಗಳು, ಲಿಂಗಕ್ಕ ಐವತ್ತೇಳು ಸ್ಥಳಗಳು. ಈ ಎಲ್ಲ ಅಂಗಕ್ಕ ಲಿಂಗಕ್ಕ ಎಲ್ಲ ಇರುವಂತಹ ಸ್ಥಳಗಳನ್ನ ಜಾಗೃತವನ್ನು ಮಾಡ್ತಾ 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 ಪೂಜೆಯನ್ನು ಮಾಡ್ತಾ ಮಾಡ್ತಾ ನಿಮ್ಮೊಳಗೊಂದು ವಿಶೇಷವಾಗಿರುವಂತಹ ತಪಸ್ಸಿನ ಬಲ ಬರ್ತದ. ಆ ತಪಸ್ಸಿನ ಬಲವನ್ನ ಯಾರಾದ್ರೂ ನಿಮ್ಮ ಬಳಿಗೆ ಭಕ್ತರು ಬಂದ್ರು ಅಂತಂದ್ರ ಅವರಿಗೆ ಆಶೀರ್ವಾದ ಮಾಡ್ರಂದ್ರೆ ಅವರ ಕಷ್ಟಗಳು ದೂರ ಆಗುವಂಥ ಸಾಮರ್ಥ್ಯ ನಿಮ್ಮೊಳಗೆ ಬರ್ತದ. ಅಂತಹ ಎಲ್ಲ ಅಂಶಗಳನ್ನ ತಾವು ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ಬಹಳ ಧನ್ಯತಾ ಭಾವದಿಂದ ಪೂಜೆಯನ್ನು ಮಾಡ್ತಾರೆ, ಗುರುವಿನ ಸ್ಮರಣೆಯನ್ನು ಮಾಡ್ತಾರೆ. ಕುಮಾರ ಶಿವಯೋಗಿಗಳು ಬಿದರಿಯ ಕುಮಾರ ಮಹಾಶಿವಯೋಗಿಗಳವರ ಸಂಕಲ್ಪದಂತೆ ಅವರು ಹೇಳಿಕೊಟ್ಟಿರುವಂತಹ ಮಾತುಗಳನ್ನು ಅವನು ಮಾತುಗಳಂತ ತಿಳ್ಕೊಳ್ಳಿಲ್ಲ, ಅವು ಒಂದು ವೇದ ವಾಕ್ಯ ಅಂತ ಭಾವನೆ ಮಾಡಿಕೊಂಡ್ರು. ಈ ವೇದ ವಾಕ್ಯದ ಮಾತುಗಳನ್ನು ನಾನು ಜೀವನದೊಳಗೆ ಅಳವಡಿಸಿಕೊಂಡಿದ್ನಿ ಅಂತಂದ್ರ ಗುರುವಿನ ಬಲ ನನ್ನನ್ನು ಮುನ್ನೋಡಿಸ್ತದ, ಗುರುವಿನ ಶಕ್ತಿ, ಗುರುವಿನ ತೇಜಸ್ಸು ನನ್ನನ್ನು ಮುನ್ನೋಡಿತದ ಅಂತ ಹೇಳಿ ಗುರು ಕೊಟ್ಟಿರುವಂತಹ ಎಲ್ಲ ಅಂಶಗಳನ್ನು ಹೇಳ್ತಾರೆ. ಯಾವಾಗ ಈ ಎಲ್ಲ ಸನ್ನಿವೇಶಗಳು ಮುಗಿತಲ ಸಭೆಗೆ ಬರ್ತಾರೆ. ಸಭೆಗೆ ಅವರನ್ನು ಕರ್ಕೊಂಡು ಬರ್ತಾರೆ ಭಕ್ತ ಸಮೂಹದ ಮುಂದೆ. ವಿಷಯಗಳನ್ನ ನೋಡ್ರಿ, ನಿಮಗೆ ಇಷ್ಟ ಬೇಕಾಗಿರ್ತೈತೆ ನೋಡ್ರಿ, ಬಿಡೋದು ಸಾಕಂಗ. ನಿಂದ ಹೆಂಗಾತ್ ಅಂದೆ ಹೆಂಗಾತು? ಆಕೆ ಮಾತಾಡ್ಲಿದ್ರು ಹಿಂಗೆ ಚೂಟೋದು ಹಿಂಗೆ, ನೋಡು ನನ್ನ ಕಡೆ ನೋಡು, ಅಲ್ಲೇ ನೋಡ್ತಿ. ಇವತ್ತು ರಾಣೆಬೆನ್ನೂರ್ಗೆ ಹೋಗಿದ್ದೆ ನೀ? ಇಲ್ವಾ, ನಾ ಹೋಗಿಲ್ಲ. ಯಾಕೆ ಹೋಗಲ್ಲ? ಹುಚ್ಚದೀನಿ, ಗೊತ್ತಿಲ್ಲ ನಿನಗೆ. ಇದು ಅಲ್ಲೇ ಚಾಲು ನೋಡ್ರಿ ಹಂಗೆ. ಇವು ಏನು ಅಡ್ಡಾಡತ್ತೀರ ನಿಮ್ಮ? ನನಗೊಂದು ಚಲೋ ಗಂಟೆ ಬಿದ್ದಿರೋ ನೀವೆಲ್ಲ ನೀವು. ಇವತ್ತು ಒಯ್ದು ಎಲ್ಲರೂ ಬಿಟ್ಟು ಬರ್ಲಿ ಅನ್ಸಾಕತ್ತ ನನಗೆ. ಇವತ್ತು ಇಲ್ಲಿ ಕುಣಿಸೇರಿ ನಿಮ್ಗೆ ಹೇಳ್ತೀನಿ, ಇವು ಇವಕ್ಕೂ ನಮಗೆ ದೊಡ್ಡ ಕುಸ್ತಿ ರೀ. ಇವು ಎಲ್ಲಿ ಹೋದ್ರು ನನಗೆ ಗಂಟವು. ಅವತ್ರನ್ನ ಏನು ಮಾಡ್ಬೇಕು ಏನು ಬಿಡ್ಬೇಕು, ಒಟ್ಟು ಹ್ಞೂ ಅಂದ್ರೆ ಹ್ಞೂ ಹ್ಞೂ ಅಂತವ ಹಂಗ ಮಾತು ಹಾಕಿ ಗುದ್ದವ ಹಂಗೆ. ಏನು ಮಾಡ್ತಿ ಯಪ್ಪ, ನೀ ಹೇಳ್ದಂಗೆ ಗುತ್ತಿನ ಕರೆ, ಆಮೇಲೆ ನನಗೆ ಹಿಡ್ಕೊಂಡು ಕೂತಾರ, ಏನು ಮಾಡಲಿ? ಇರಲಿ. ಎಂಥ ವಿಶೇಷವಾಗಿರುವಂಥ ಸನ್ನಿವೇಶ ಇವತ್ತಾಗ್ತದಂತಂದರೆ, ಅವತ್ತು ಏನು ಕುಮಾರ ಮಹಾಶಿವಯೋಗಿಗಳು ತಾಯಿಗೆ ಮುನ್ನೂರು ರೂಪಾಯಿಗಳನ್ನು ಅರ್ಪಣೆ ಮಾಡ್ತಾರಲ್ಲ, ಅದನ್ನು ಕೇವಲ ನಾವು ಹೇಳಿದ್ವಿ. ಸ್ವಲ್ಪ ಇಲ್ಲೇ ಅದನ್ನು ನಿಮ್ಮ ಮುಂದೆ ತೋರಿಸ್ತಾರೆ, ಅದನ್ನು ಹೆಂಗೆ ಮಾಡಿದ್ರು, ಒಂದು ಪ್ರದರ್ಶನ ಅಂತಾರಲ್ಲ, ಅಣುಕು ಪ್ರದರ್ಶನ ಅಂತೇಳಿ ಅದನ್ನ ಇಲ್ಲಿ ಮಾಡ್ತಾರೆ. ಅದಾದ ನಂತರ ಪೀಠದ ಅಲಂಕಾರವನ್ನು ಕೂಡ ಮಾಡ್ತಾರೆ. ಅಣಕ ನಮ್ಮ ಗವಾಯಿಗಳವರು ಸಣ್ಣದೊಂದು ಒಂದು ಎರಡು ನಿಮಿಷದ್ದು ಬಂದ ಬಿಟ್ರು ಬಿಡ್ರಿ, ಮತ್ತ್ಯಾಕೆ ಬಂದ ಬಿಟ್ರು. ಅದಕ್ಕೆ ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕಿ, ಗುರುಕುಮಾರೇಶ್ವರ ಮಹಾರಾಜ ಕಿ, ಗುರುಶಾಂತೇಶ್ವರ ಮಹಾರಾಜ ಕಿ.